ಹಲೋ, ನಮಸ್ಕಾರ. ನಾನು Manjunath Bangar, ಪೂನಾಲಿಂದ. ಈಗ ನಾವು ಜಮಖಂಡಿಗೆ ಬಂದಿದ್ವಿ. ಯಾವುದೋ ಒಂದು ಮದುವೆ ವ್ಯವಹಾರದ ಸಲುವಾಗಿ ಬಂದಿದ್ವಿ. ಈಗ ಇಲ್ಲಿ ಒಂದು ಪವಿತ್ರ ದೇವಸ್ಥಾನ ಇದೆ ಅಂತೇಳಿ ಇಲ್ಲಿ ಬಂದಿದ್ದೀವಿ ನೋಡ್ರಿ. ಇದು ಇದರಲ್ಲಿ ಎಲ್ಲ ವಚನಗಳು ಬರೆದಿದ್ದಾರೆ. ಹೆಸರು ಶ್ರೀಶೈಲ ಜಗದ್ಗುರು ನಿಡುಮಾಮಿಡಿ ಚಂದ್ರಗುಂಡ ದೇಶಿಕೇಂದ್ರ ಶಿವಾಚಾರ್ಯ ಅಂತೇಳಿ 1000ದಿಂದ 1050ರವರೆಗೆ ಅವರಿದ್ದು, ಅವ್ರ ತಾನು ಮಾಡಿದ ಪಾಪ ಪುಣ್ಯದ ಕರ್ಮವು ಕೊಂದರೆ ಹಾಲಿನಂತೆ ಒಡೆಯುವುದಿಲ್ಲ, ಬೂದಿ ಮುಚ್ಚಿದಕ್ಕೆ ಬೆಂಕಿಯಂತೆ ಹುಡುಕುತ್ತಾ ಹೋಗುತ್ತೈತೆ ಅಂತ ಹೇಳಿ ಕರ್ಮದ ಬಗ್ಗೆ ಆ ಶರಣರು ಮಾತಾಡಿದ್ದಾರೆ. ಇಲ್ಲಿ ಒಂದು ಬಸವಣ್ಣರ ಒಂದು ಚರಿತ್ರೆಯ ಬಗ್ಗೆ ಕೊಟ್ಟಿದ್ದಾರೆ. ಮೇಲೆ ಎಲ್ಲ ತುಂಬ ಹಳೇ ಕಾಲದ್ದು ಜಂತಿ ಅದೆಲ್ಲ ಕಾಣ್ತಾ ಇದೆ. ತುಂಬ ಸುಂದರವಾದ ದೇವಸ್ಥಾನ ಇದು. ಎದುರಿಗೆ ಕಾಣ್ತಾ ಇರೋದು ಬಸವ ಜಯಂತಿ. ಇಲ್ಲಿ ಏನಾದರೂ ಒಂದು ಪಕ್ಷ ಇದೆ. ಇಲ್ಲಿ ಶಿವನ ಮೂರ್ತಿ ಒಂದಿದೆ. ಇಲ್ಲೆಲ್ಲ ದೊಡ್ಡ ದೊಡ್ಡ ಗುಡಿಗಳಿದ್ದಾವೆ ನೋಡಿ. ಇದೆಲ್ಲ ಬಸವಣ್ಣನ ಒಂದು ಗುಡಿಯ ಒಂದು ಹಳೆಯ ಕಾಲದ ಗುಡಿ ಹೇಗಿದೆ ನೋಡಿ. ಇದು ಬಣ್ಣ ಗಿಣ್ಣ ಕೊಡೋದು ಎಷ್ಟು ನೀಟಾಗಿ ಮಾಡಿದ್ದಾರೆ. ಮತ್ತು ಈ ಗುಡಿ ನೋಡಿ ಹೇಗೆ ಪಿರಮಿಡ್ ಟೈಪ್ ಇದೆ. ಈ ಟೈಪ್ ನಾನು ಜಾಸ್ತಿ ನೋಡೋದಲ್ಲ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ನೀಲಗಂಗಾ ಜನನಿ ಅಂತೇಳಿ. ಆ ದೇವಿದ ನಾರಾಯಣ ಸ್ತುತಿ ಬಂದು ಬರ್ತಿದ್ದಾರೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣಂಬಿಕೆ ಗೌರಿ ನಾರಾಯಣ ನಮಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶನಾಂ ಶಕ್ತಿಭೂತಿ ಸನಾತನಿ ಗುಣಾಶ್ರಯ ಗುಣಮಯಿ ನಾರಾಯಣೇ ನಮಸ್ತುತೆ. ಶರಣಾಗತಿ ದೀನ ಪರತ್ರಾಣ ಪರಾಯಣೆ ಸರ್ವಸಾರ್ಥಿ ಹರೇ ದೇವ ನಾರಾಯಣ ನಮಸ್ತುತಿ ಅಂತೇಳಿ ಅದು ಇನ್ನೂ ದೊಡ್ಡ ಮಂತ್ರಗಳು ಹಾಕಿದ್ದಾರೆ. ಆಮೇಲೆ ಇಲ್ಲಿ ಕೂಡ ಒಂದು ಸ್ತೋತ್ರ ಇದೆ. ಜಯ ದುರ್ಗೆ ಜಯ ದುರ್ಗೆ ಜಯ ಜಯ ಮಾರ್ತ ಜಯ ದುರ್ಗೆ ವಿಶ್ವವಂದಳು ಜಯ ದುರ್ಗೆ ವಿಶ್ವಮಾನವಳು ಏಕರೂಪ ಜಯ ದುರ್ಗೆ ಅಂತ ಇದರಲ್ಲಿ ಇದೆ. ಇಲ್ಲೆಲ್ಲರೂ ಭಕ್ತರು ಕುಂತಿದ್ದಾರೆ. ಅವ್ರ ಪೂಜಾರಿ ಇದ್ದಾರೋ ಎಲ್ಲ ಗೊತ್ತಿಲ್ಲ.
ಇಲ್ಲಿ ಒಂದು ಸಣ್ಣ ಗುಡಿ ಇದೆ, ಒಳಗೆ ಒಂದು ಲಿಂಗಪ್ಪ ಇಟ್ಟಿದ್ದಾರೆ. ಗೋಪುರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಭವ್ಯವಾದ ದೊಡ್ಡ, ಇಷ್ಟು ದೊಡ್ಡ ವಿಸ್ತಾರವಾದ ಒಂದು ಜಾಗ ಇರೋ ಇದು ತುಂಬ ಹಳೆಯ ಮುತ್ತೂರು ಬಂಧುಗಳ ರಬಕವಿಯವರು ಕಟ್ಟಿಸಿದ್ದಾರಂತೆ. ಇದು ನೋಡಿ ಎಷ್ಟು ಹಳೆಯ ಕಾಲದ ಬಾಗಿಲು. ಇದು ಇವತ್ತು ಆಫೀಸ್ನಲ್ಲಿ ಯಾರೆಲ್ಲ ಇದ್ದಿದ್ದರೆ ಈ ಗುಡಿಯ ಒಂದು ಐತಿಹಾಸಿಕ ಪುಸ್ತಕ ಏನಾದ್ರು ಸಿಗುತ್ತೆ ಅಂತ ಪ್ರಯತ್ನ ಮಾಡಿದೆ. ಆದರೆ ಎಲ್ಲ ಇಲ್ಲಿ ಯಾರು ಸರಿಯಾದ ಇನ್ಫಾರ್ಮೇಷನ್ ಕೊಡೋರು ಇಲ್ದಂಗಾಯಿತು.
ಬಾ ಅಂತಂದು. ಹಾಂ ಹಾಂ, ಅದು ಲಗೂನ ಬಾ ಅಂತ ಹೇಳ್ಯಾರ, ಅದಕ್ಕೆ ಬಂದೀವಿ ನೋಡಿ. ಹಾಂ.
ತುಂಬ ವಿಶಾಲವಾದ ದೇವಸ್ಥಾನ ಇದು. ಇನ್ನು ಹೊರಗಡೆ ಕೂಡ ಆ ಸೈಡ್ ಕೂಡ ವಿಸ್ತಾರವಾಗಿ ಹಬ್ಬಿದೆ. ತುಂಬ ಸುಂದರವಾದ. ಇಲ್ಲಿ ಸ್ವಾಮಿಗಳು ಇರುವ ಜಾಗ ಅಂತ ಕಾಣುತ್ತೆ. ಅವರು ಪೂಜೆ ಮಾಡೋ ಸ್ಥಾನ ಇದೆಲ್ಲ ಇದೆ. ದೊಡ್ಡ ಬಸವಣ್ಣನ ಒಂದು ವಿಗ್ರಹ ಇದೆ, ತುಂಬ ಸುಂದರವಾಗಿದೆ. ಇದು ನೋಡಿ, ಒಂದೇ ಪೀಠದಲ್ಲಿ 5 ಲಿಂಗಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಮೇಲೆ 5 ಮುಖಗಳು ಇಟ್ಟಿದ್ದಾರೆ. ಇದು ಕೂಡ ತುಂಬ ಅಪರೂಪದ ಒಂದು ಪೀಠ ಅಂತ ಅನ್ಬಹುದು. ಈಗ ನಾವು ನೋಡಿದ್ದ ಗುಡಿ ಹೆಸರು ದೊಡ್ಡ ಬಸವಣ್ಣ ದೇವಸ್ಥಾನ, ಕಡಪಟ್ಟಿ ಅಂತೇಳಿ, ಜಿಲ್ಲಾ ಬಾಗಲಕೋಟೆ ತಾಲೂಕು ಜಮಖಂಡಿ ಅಂತ ಬೋರ್ಡ್ ಹಾಕಿದ್ದಾರೆ. ಆದರೆ ಎದುರುಗಡೆ ಇನ್ನೂ ಒಂದು ಗುಡಿ ಇದೆ, ಅದು ಪವಾಡ ಬಸವಣ್ಣ ದೇವಸ್ಥಾನ ಅಂತ ಇದೆ. ಅದನ್ನು ಒಂದು ಸ್ವಲ್ಪ ನೋಡಿ ಬರೋಣಮ್ಮ. ನೋಡಿ ಸ್ನೇಹಿತರೆ, ಇದು ಒಂದು ಗುಡಿ ನೋಡ್ತಾ ಇದ್ದೀವಿ, ಪವಾಡ ಬಸವಣ್ಣ ದೇವಸ್ಥಾನ. ಆದರೆ ಎದುರುಗಡೆ ಇದೆ. ಇದು ಕಡಪಟ್ಟಿ ಜಮಕ ಅಂತ ಒಂದು ಟ್ರಸ್ಟಿಂದು. ಇಲ್ಲಿ ಜಗದ್ಗುರು ರೇಣುಕಾಚಾರ್ಯರ ಒಂದು ಫೋಟೋ ಇದೆ. ಇಲ್ಲಿ ಗರ್ಭಗುಡಿ ಹತ್ರ ಹೋದರೆ ನಮಗೆ ಬಸವಣ್ಣವರ ಒಂದು ಮೂರ್ತಿ ನೋಡಬಹುದು. ಭಾಳ ತುಂಬ ಸುಂದರವಾದ ಮೂರ್ತಿ.
ಈಗ ನಾವು ರಮ್ಮ ಗಿರಿಜಿ ಪಾರ್ಗೊಂಡ ಅವ್ರ ಮನೆಗೆ ಬಂದಿದ್ದೀವಿ.
ಗಿರಿಜಾ ಪಾರ್ಕ್.
ಅವ್ರ ಮನೆ ಇಲ್ಲೇ ಜಮಖಂಡಿ, ಯಾವ ಗುಡಿ ಇರೋದು?
ರಾಮದೇವ್.
ಮಲ್ಲಿಕಾರ್ಜುನ ಗುಡಿ ಹತ್ರ ಇದೆ. ಈಗ ಅವರ ಭಾಳ ಮೊದಲಿಂದ ನಮಗೆ ಆಧ್ಯಾತ್ಮಿಕ ಇದರಲ್ಲಿ ತುಂಬ ಪರಿಚಯ ಇದ್ದವರು. ಅವರು ತುಂಬ ಭಾಳ ಓದಿಕೊಂಡಿದ್ದಾರೆ, ಭಾಳ ಕೇಳ್ಕೊಂಡಿದ್ದಾರೆ. ಅವರ ಬಗ್ಗೆ ಅವ್ರನ್ನ ದರ್ಶನ ಮಾಡಲಿಕ್ಕೆ ನಾನು ಅವ್ರ ಮನೆಗೆ ಬಂದಿದ್ದೇನೆ. ಅವ್ರ ಮೊದಲು ಅವರ ಯಜಮಾನರ ಪರಿಚಯ ಮಾಡಿಕೊಳ್ಳಿ. ತಮ್ಮ ಹೆಸರು?
ಮಹಂತೇಶ್ ಪಾರ್ಗೊಂಡ.
ಮಹಾಂತೇಶ್ ಪಾರಿಗೌಡ. ತಾವು ಆರೋಗ್ಯ ಇದರಲ್ಲಿದ್ದೀರ?
ಹೌದು, ಆರೋಗ್ಯ ಇಲಾಖೆ ಒಳಗಿದ್ದೆ, ಸೂಪರ್ವೈಸರ್ ಅಂತಿದ್ದೆ, ರಿಟೈರ್ ಆಗಿದೆ.
ರಿಟೈರ್ಡ್ ಆಗಿರಿ, ಒಳ್ಳೆಯದು. ಅಮರ, ನಿಮ್ಮ ಬಗ್ಗೆ ಒಂದು ನಾಲ್ಕು ಮಾತಾಡ್ರಿ. ಎಷ್ಟು ದಿವಸದಿಂದ ನೀವು ಆಧ್ಯಾತ್ಮಿಕ ರಂಗದಲ್ಲಿದ್ದೀರಿ?
ಒಂದು 5-6 ವರ್ಷ ಆಯ್ತು ರೀ ಇದ್ರಾಗ ಬಂದ್ರಿ. ಆನ್ಲೈನ್ ಸತ್ಸಂಗದಾಗ ರೀ.
ಮತ್ತು ನೀವು ನಿಮ್ಮ ಮಕ್ಕಳು ಎಲ್ಲ ಫಾರಿನ್ನಲ್ಲಿದ್ದಾರೆ. ನೀವು ಅಲ್ಲಿ ಕೂಡ ಹೋಗಿ ನೀವು ಮಕ್ಕಳಿಗೆ ಕೂಡ ಹೇಳಿರ್ತೀರಿ, ಆಧ್ಯಾತ್ಮಿಕ ಎಲ್ಲ ವೀಡಿಯೋಸ್ ಕಳಿಸ್ತಿರ್ಬೋದು.
ಹ್ಞೂ ರೀ, ಅವು ಅಧ್ಯಾತ್ಮದಾಗ ಅದಾರ್ರಿ ಅವು.
ಮಗಳಂದ್ರೆ ಪೂರ್ತಿ ಇದ್ರಾಗ.
ಅದೇ ಅದೇ ಮಗಳು ತುಂಬ, ಅವರು ಕೂಡ ತುಂಬ ಆಧ್ಯಾತ್ಮಿಕದಲ್ಲಿ ಇದ್ದಾರೆ ಅಂತ ಅವರು ಹೇಳಿದರು. ಈಗ ಅವ್ರನ್ನ ಕಂಡ ಇದಕ್ಕೆ ಭಾಳ ನಮಗೆ ಸಂತೋಷ ಆಗಿದೆ. ಧನ್ಯವಾದ.